ನಿಮ್ಮ ಮುಖದಲ್ಲಿ pimples, pimples marks, acne, dark spots ಹಾಗೆ ಪಿಗ್ಮೆಂಟೇಷನ್ ಏನಾದರೂ ಈ ಸಮಸ್ಯೆಗಳಿದ್ದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ನಿಮ್ಮ ಮುಖದಲ್ಲಿ ತುಂಬ ಪಿಂಪಲ್ಸ್ ಇದೆ, ಹಾಗೆ acne, dark spots, pimple marks, pigmentation ಈ ರೀತಿ ಯಾವುದೇ ಕಲೆಗಳಿರಲಿ ಅಂಥವರು ಈ ಟ್ರೆಟಿನಾಯಿನ್ ಕ್ರೀಮನ್ನು ಯೂಸ್ ಮಾಡಬಹುದು. ಹಾಗೆಯೇ ಪಿಂಪಲ್ಸ್ ಮಾರ್ಕ್ಸಿಗೆ ಮಾತ್ರ ಅಲ್ಲ, ಏನಾದರೂ ತುಂಬ ರಿಂಕಲ್ಸ್ ಬಂದಿದೆ, ಇವಾಗ ನಿಮ್ಮ ಏಜ್ 30 ಆಗೋದಷ್ಟೇ, 35, ಮುಖದಲ್ಲಿ ತುಂಬ ರಿಂಕಲ್ಸ್ ಬಂದಿದೆ ಅಂದರೆ ನೆರಿಗೆ ಬಂದಿದೆ ಅಂದರೆ ನೀವು ಈ ಟ್ರೆಟಿನಾಯಿನ್ ಕ್ರೀಮನ್ನು ಯೂಸ್ ಮಾಡಬಹುದು. ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೇನೆ. ಈ ಕ್ರೀಮನ್ನು ಹಚ್ಚಿದ ಕೂಡಲೇ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳೋದಿಲ್ಲ. ಈ ಕ್ರೀಮನ್ನು 1 ಮಂತ್, 2 ಮಂತ್ಸ್, ಕೆಲವರಿಗೆ 3 ಮಂತ್ಸ್ ಅಥವಾ ಕೆಲವರಿಗೆ 6 ಮಂತ್ ಕೂಡ ಆಗುತ್ತೆ ರಿಸಲ್ಟ್ ಸಿಗಬೇಕು ಅಂದರೆ. ಕೆಲವರಿಗೆ ಸ್ವಲ್ಪ ಬೇಗನೆ ಸಿಗುತ್ತೆ. ಈ ಕ್ರೀಮನ್ನು ಮೊದಲು ಹಚ್ಚುವಾಗ ಸ್ಕಿನ್ನಲ್ಲಿ ಸ್ವಲ್ಪ ಇರಿಟೇಷನ್ ಅಂದರೆ ತುರಿಕೆ ಅಥವಾ ಸ್ವಲ್ಪ ಉರಿ ಉರಿ ಬರಬಹುದು. ಆದರೆ ಹೆದರುವ ಅವಶ್ಯಕತೆ ಇಲ್ಲ. ಹಚ್ಚಿ ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಆ್ಯಕ್ನೆ ಅಥವಾ ಪಿಂಪಲ್ಸ್ ಸ್ವಲ್ಪ ಜಾಸ್ತಿ ಆಗ್ಬೋದು. ಕೆಲವರಿಗೆ ಆಗಲ್ಲ, ಕೆಲವರಿಗೆ ಆಗುತ್ತೆ. ಅಂದರೆ ನಿಮ್ಮ ಮುಖದ ಅಂದರೆ ನಿಮ್ಮ ಚರ್ಮದ ಒಳಗೆ ಇರುವಂತಹ ಏನು ಆ ಆ್ಯಕ್ನೆ ಪಿಂಪಲ್ಸ್ ಇದೆ ಅದನ್ನೆಲ್ಲ ಇದು ಒಮ್ಮೆಗೆ ಹೊರಗೆ ಹಾಕುತ್ತೆ. ಅದಾದಮೇಲೆ ಇದು ನಿಮ್ಮ ಮುಖವನ್ನು ತುಂಬ ಕ್ಲಿಯರಾಗಿ ಮಾಡುತ್ತೆ. ಈ ಕ್ರೀಮ್ ನಿಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡೋದು ಮಾತ್ರ ಅಲ್ಲದೆ ನಿಮ್ಮ ಸ್ಕಿನ್ನಿಗೆ ಒಳ್ಳೆ ಗ್ಲೋವನ್ನು ತಂದುಕೊಡುತ್ತೆ. ಈ ಕ್ರೀಮನ್ನು ಹಚ್ಚಿ ಒಂದು 2 to 3 4 5 days ಆಗ್ತಾ ಬರ್ತಿದ್ದ ಹಾಗೆ ನಿಮ್ಮ ಸ್ಕಿನ್ ಪೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೆನಪಲ್ಲಿಡಿ, ನೀವು ಹೆದರಬೇಕು ಅಥವಾ ಕೆಲವರು ಅಯ್ಯೋ ಈ ರೀತಿ ಆಗ್ತಿದೆ ಅಂತ ಹೇಳಿ ಡಿಪ್ರೆಷನ್ಗೆ ಹೋಗುವ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ನಾನು ನನ್ನ ವೀಡಿಯೋದಲ್ಲಿ ಮೊದಲೇ ಹೇಳಿದ್ದೇನೆ, ನಿಮ್ಮ ಸ್ಕಿನ್ ಪೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ನೀವು ಇದನ್ನು ಸರ್ಚ್ ಮಾಡಬಹುದು. ಆವಾಗ ನಿಮಗೆ ಕೆಲವೊಂದು ಶಾರ್ಟ್ಸಲ್ಲಿ, ರೀಲ್ಸಲ್ಲಿ ನಿಮಗೆ ಪೀಲ್ ಆಗೋದ್ರ ಬಗ್ಗೆ ತೋರಿಸಿದ್ದಾರೆ. ಹಾಗಾಗಿ ನೀವು ಹಚ್ಚಿ ಅಯ್ಯೋ ಏನಪ್ಪ ಈ ರೀತಿ ಆಗ್ತಿದೆ ಅಂತ ಹೇಳಿ ಹೆದರಬೇಡಿ. ಗರ್ಭಿಣಿ ಸ್ತ್ರೀಯರು ಈ ಕ್ರೀಮನ್ನು ಹಚ್ಚೋ ಹಾಗಿಲ್ಲ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೈಟ್ ಈ ಕ್ರೀಮನ್ನು ಸ್ಕಿನ್ನಿಗೆ ಅಪ್ಲೈ ಮಾಡಿದ ಮೇಲೆ ನೀವು ಮಾಯ್ಶ್ಚರೈಸರನ್ನು ಹಚ್ಚಬೇಕಾಗುತ್ತೆ. ಒಂದು ವೇಳೆ ನೀವು ಈ ಕ್ರೀಮನ್ನು ಅಪ್ಲೈ ಮಾಡಿದ ಮೇಲೆ ಮಾಯ್ಶ್ಚರೈಸರ್ ಬೇಡ ಅಂದರೆ ನೀವು ನೆಕ್ಸ್ಟ್ ಡೇ ಮಾರ್ನಿಂಗ್ ಫೇಸನ್ನು ವಾಶ್ ಮಾಡಿಬಿಟ್ಟಾದರೂ ಮಾಯ್ಶ್ಚರೈಸರನ್ನು ಹಚ್ಚಬೇಕಾಗುತ್ತೆ. ಅದರ ಜೊತೆ ಸನ್ಸ್ಕ್ರೀನ್ ಕ್ರೀಮನ್ನು ಹಚ್ಚಿದರೂ ಕೂಡ ಒಳ್ಳೆಯದು.
ಸ್ಕಿನ್ ಬೇಗ ಕ್ಲಿಯರ್ ಆಗಬೇಕು, ತುಂಬ ಚೆನ್ನಾಗಾಗಬೇಕು ಅಂತ ಹೇಳಿ ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಮುಖಕ್ಕೆ ಹಚ್ಚೋಕ್ಕೆ ಹೋಗಬೇಡಿ. ಒಂದು ಸಣ್ಣ ಕಡಲೆಕಾಳಿನ ಅಂದಾಜಿಗೆ ಈ ಕ್ರೀಮನ್ನು ತಗೊಂಡ್ಬಿಟ್ಟು ನಿಮ್ಮ ಫುಲ್ ಫೇಸಿಗೆ ಅಪ್ಲೈ ಮಾಡಿದರೆ ಸಾಕು. ನಿಮಗೆ ಫಂಕ್ಷನ್ ಅಟೆಂಡ್ ಮಾಡೋದಕ್ಕಿದೆ ಅಥವಾ ನಿಮ್ಮ ಮನೆಯಲ್ಲಿ ಫಂಕ್ಷನ್ ಇದೆ ಅಥವಾ ನಿಮ್ಮದೇ ಮದುವೆ ಇದೆ, ಈ ವಿಡಿಯೋ ನೋಡಿಬಿಟ್ಟು ನನ್ನ ಸ್ಕಿನ್ನನ್ನು ಬೇಗ ನಾನು ಕ್ಲಿಯರ್ ಸ್ಕಿನ್ನಾಗಿ ಮಾಡ್ತೇನೆ ಅಂತ ಹೇಳಿ ಈ ಕ್ರೀಮನ್ನು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನಾನು ಮುಂಚೆನೇ ಹೇಳಿದೆ ಅಲ್ವಾ, ನಿಮ್ಮ ಸ್ಕಿನ್ನನ್ನು 3 to 4-5 ಡೇಸಲ್ಲಿ ಇದು ಪೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮ್ಮ ಸ್ಕಿನ್ ಪೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಿಮಗೆ ಫಂಕ್ಷನ್ ಅಟೆಂಡ್ ಮಾಡುವಾಗ ಮುಜುಗರ ತರಿಸ್ಬೋದು ಅಥವಾ ಬೇರೆಯವರು ಕೇಳ್ಬೋದು ಇದೇನಾಯಿತು ಸ್ಕಿನ್ನಿಗೆ ಅಂದರೆ, ಸ್ಕಿನ್ ರೆಡ್ನೆಸ್ ಆಗಿರುತ್ತೆ, ಹಾಗೆಯೇ ಸ್ಕಿನ್ ಪೀಲ್ ಆಗಿರುತ್ತೆ. ಆದ ಕಾರಣ ಫಂಕ್ಷನ್ ಇರುವ ಟೈಮಲ್ಲೆಲ್ಲ ಇದನ್ನು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನೀವು ಫಂಕ್ಷನ್ ಇದ್ದರೆ ನೀವು 1 ಮಂತಿಗಿಂತ ಮುಂಚೆ ಅಥವಾ 2 ಮಂತ್ಸ್ ಈ ರೀತಿ ಟ್ರೈ ಮಾಡಿ ನೋಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮುಖದಲ್ಲಿ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿ. ನಾನಿದರ ಬೆನಿಫಿಟನ್ನು ಕೂಡ ಹೇಳಿದ್ದೇನೆ, ಹಾಗೆ ಸೈಡ್ ಎಫೆಕ್ಟನ್ನು ಹೇಳಿದ್ದೇನೆ. ಎರಡನ್ನೂ ಕಿವಿ ಕೊಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಕೇಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you so much ಎಲ್ರಿಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ.